Hello guys, welcome back to my channel. Guys, ನೀವು ಎನಿಸ್ತಿರ್ಬೋದು ತುಂಬಾ ದಿವಸ ಆಯ್ತು ಎಂತಕ್ಕೆ ವ್ಲಾಗ್ ಬರ್ಲಿಲ್ಲ ಅಂತ. ವ್ಲಾಗ್ ಮಾಡ್ಲಿಕ್ಕೆನೆ ಟೈಮ್ ಇಲ್ಲ ಗೈಸ್, ಅಷ್ಟು ಬ್ಯುಸಿ. ಆಮೇಲೆ ಅದೇ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಸೊ ಹಾಗೆ ಹಾಗೆ ಗೈಸ್, ಇವತ್ತು ನಾವು ಎಲ್ಲಿಗೆ ಹೋಗುದಂದ್ರೆ ಸ್ವಲ್ಪ ಲಿಟಲ್ ಶಾಪಿಂಗ್ ಅಷ್ಟೇ, ಜಸ್ಟ್ ಹೊರಗಡೆ ಹೋಗುದು, ಸ್ವಲ್ಪ ಫ್ರೂಟ್ಸ್ ಎಲ್ಲ ತರುವ ಅಂತೇಳಿ ಅಷ್ಟೇ, ಮತ್ತೆಂತ ಇಲ್ಲ ಗೈಸ್. ಎಂತ ಹೇಳುದು ಹೇಳಿ? ಎಲ್ಲ ನಿಮ್ಮದೇ ವಿಷಯ ಅಲ್ಲ, ಎಲ್ಲ ಹೇಳುದು ಕನ್ನಡದಲ್ಲಿ ಯಾಕೆ ನೀನು ವ್ಲಾಗ್ ಮಾಡ್ತೀಯ, ನಿಮ್ಗೆ ಕನ್ನಡ ಮಾತಾಡ್ಲಿಕ್ಕೆ ಬರುದಿಲ್ಲ ಅಲ್ಲ ಅಂತ. ಗೈಸ್, ಎಲ್ಲರೂ ಎಲ್ಲ ಭಾಷೆ ಮಾತಾಡ್ಲಿಕ್ಕೆ ಬಂದೇ ಅಲ್ಲ ಎಲ್ಲ ಸ್ಟಾರ್ಟ್ ಮಾಡುದು, ಎಲ್ಲ ನ್ಯೂ ನ್ಯೂ ಆಗಿ ಕಲಿಯುವುದಲ್ಲ ಗೈಸ್. ಸೊ ಹಾಗೆ ನನ್ಗೆ ಕನ್ನಡ ಬರುದಿಲ್ಲ ಅಂತ ಇಲ್ಲ, ನನ್ಗೆ ಬರುತ್ತೆ, ಆದ್ರೆ ಸ್ವಲ್ಪ ಸ್ವಲ್ಪ ನನ್ಗೆ ಮಿಸ್ ಆಗುತ್ತೆ ಅಷ್ಟೇ. ಅದು ನನಗೆ ಅದು ಕಲಿತಾ ಕಲಿತಾ ಮತ್ತೆ ಸರಿ ಆಗುತ್ತೆ ಗಾಯ್ಸ್. ಓಕೆ, ಮತ್ತೆ ನೀವು ಯಾಕೆ ಟೆನ್ಷನ್ ಮಾಡುದು? ಮತ್ತೆ ಬ್ಯಾರಿಯಲ್ಲಿ ರೀಲ್ಸ್ ಮಾಡು, ಕನ್ನಡದಲ್ಲಿ ಮಾಡಬೇಡ, ಬ್ಯಾರಿಯಲ್ಲಿ ಎಂತ ರೀಲ್ಸ್ ಮಾಡುದು? ನೀವು ಎಂತ ನನ್ಗೆ ಸೆಂಡ್ ಮಾಡಿ, ಅದರ ಬಗ್ಗೆ ರೀಲ್ಸ್ ಮಾಡ್ತೇನೆ. ಸುಮ್ಮನೆ ಯಾಕೆ ಗೈಸ್ ನೀವು ಕಮೆಂಟ್ ಅಲ್ಲಿ ಹೇಳುದು? ಹಾಗೆ ಎಲ್ಲ ವಿಷಯ ಆಯ್ತಾ. ಹಾಗೆ ಮತ್ತೆ ಕೆಲವರೆಲ್ಲ ಬಂದು ಹೇಳುದು, ನನಗೆ ಎಂತೆಲ್ಲ ಹೇಳ್ತಾರೆ. ಅದಕ್ಕೆ ಕೆಲವರು ಹೇಳುದು, ನಿನ್ಗೆ ಅಷ್ಟೆಲ್ಲ ಹೇಳ್ತಾರೆ, ನೀನ್ ಯಾಕೆ ಮತ್ತೆ ಮತ್ತೆ ಇದು ಮಾಡುದು? ಗೈಸ್, ಹೇಳುವವರು ಸಾವಿರ ಹೇಳ್ತಾರೆ. ನಾವು ಅದಕ್ಕೆಲ್ಲ ತಲೆ ಕೊಟ್ರೆ ಆಗ್ತದಾ? ಬೊಗಳು ನಾಯಿ ಕಚ್ಚುದಿಲ್ಲ ಅಂತ ಹೇಳುದು ಒಂದು ಮಾತು ಕೇಳಿದ್ರ? ಹಾಗೆ ನಾವು ಅದೆಲ್ಲ ಕೇರ್ ಮಾಡುದಿಲ್ಲ, ನಾವು ಮೈಂಡ್ ಮಾಡುದಿಲ್ಲ, ನೋಡುದಿಲ್ಲ ನಾವು. ಹಾಗೆ ಗೈಸ್, ಗೊತ್ತಾಯ್ತು. ಹಾಗೆ ನಾವು ಅಷ್ಟೇ ಎಲ್ಲರೂ ಇಗ್ನೋರ್ ಮಾಡುದು. ಅದು ನಮ್ಗೇನೆ ಮತ್ತೆ ಎಲ್ಲ ಬಂದು ಹೇಳ್ತಾರೆ, ನನ್ಗೆ ಅದು ಕೊಡು ಇದು ಕೊಡು ಹಾಗೆ ಹೀಗೆ ಅಂತೇಳಿ. ಹಾಗೆ ಅದು ಒಂದ್ಸತಿಗೆಲ್ಲ ಹೇಳ್ತಾರೆ ಗಾಯ್ಸ್, ಅಷ್ಟೇ. ಓಕೆ, ನಾವು ಯಾರ್ದು ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಇಲ್ಲ. ನಮ್ಮ ಲೈಫ್ ನಾವು ಹೇಗೆ ಬೇಕಾದ್ರೆ ಜೀವನ ಮಾಡ್ಬೋದು. ನಾವು ದುಡಿಯುವುದು ನಾವು ತಿನ್ನುದಲ್ಲ, ಯಾಕೆ ಎಲ್ಲರ ಬಗ್ಗೆ ತಲೆ ಕೆಡ್ಸ್ಕೊಳ್ತೀರಾ? ಕೆಲವರು ನೋಡಿ, ನಾವು ಯಾವ ವಿಷಯದಲ್ಲಿಯೂ ಇಲ್ಲ, ನಾವು ನಮ್ಮಷ್ಟಿಗೆ ಇರುದು. ಹಾಗೆ ನಮ್ಮಷ್ಟಿಗೆ ನಾವು ರೀಲ್ಸ್ ಮಾಡುದು, ವಿಡಿಯೋ ಮಾಡುದು. ನಾವು ಯಾಕೆ ಮಾಡುದು, ಎಂತ ವಿಷಯ ಅದು ನಮ್ಗೆ ಗೊತ್ತುಂಟು, ನಾವು ಯಾರಿಗೆ ಹೇಳ್ಬೇಕಂತ ಇಲ್ಲ. ಸೊ ನಮ್ಗೆ ಒಳ್ಳೆಯವರು ಸಪೋರ್ಟ್ ಮಾಡಿ, ಯಾರಿಗೆ ಇಷ್ಟ ಇಲ್ಲ ಅವರು ಸ್ಕಿಪ್ ಮಾಡಿ, it's okay. Okay, ಅಷ್ಟೇ ಹೇಳುದು, ಮತ್ತೆಂತ ಹೇಳುದಿಲ್ಲ. ಹಾಗೆ ಗೈಸ್ ಹೋಗ್ತಾ ಇದ್ದೇವೆ, ಪಡುಬಿದ್ರೆ ಹತ್ರ ಆಯ್ತು ನೋಡಿ. ಇನ್ನು ಎಲ್ಲಿಗೆ ನಾವು ಹೋಗ್ತೇನೆ ಎಂತ ಅಂತ ನೋಡಿ. ಓಕೆ, ಮತ್ತೆ ನಿಮ್ಗೆ ನಮ್ಮದು ಅವರು ಸಲ್ಮಾನ್ ಅವ್ರಿಗೆ ನೋಡ್ಬೇಕಲ್ಲ, ಅವರಿಗೆ ನೀವು ನೋಡ್ಲಿಲ್ಲ, ತುಂಬಾ ದಿವಸ ಆಯ್ತು. ಸೊ ಅವರಿಗೆ ನೋಡಿ. ಓಕೆ, ನೋಡಿ ಗೈಸ್, ಸಲ್ಮಾನ್ ಅವ್ರಿಗೆ ನೋಡಿ, ಅವರು ಫುಲ್ ಇವತ್ತು ಸ್ಟೈಲ್, ಇವತ್ತು ಫುಲ್ ಸ್ಟೈಲ್ ಆಗಿ ಫಂಕ್ಷನ್ಗೆಲ್ಲ ಹೋಗಿ ಬಂದಿದ್ರು. ಹಾಗೆ
ಹಾಗೆ ಗೈಸ್, ನಾವು ಇಲ್ಲಿ ಫ್ರೂಟ್ಸ್ ಎಲ್ಲ ತೆಗಿಲಿಕ್ಕೆ ಬಂದಿದ್ದೀವಿ. ನಾವು ಯಾವಾಗಲೂ ಇಲ್ಲೇ ಫ್ರೂಟ್ಸ್ ಎಲ್ಲ ತೆಗೆಯೋದು. ಸೊ ಗೈಸ್, ನೀವು ನೋಡಿರ್ಬೋದು ನನ್ನ ಮುಂಚೆಯ ವಿಡಿಯೋಸ್. ಸೊ ಇದು ನಮ್ಮದು ವೆಜಿಟೇಬಲ್ ಶಾಪ್. ಹಾಗೆ ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ತಗೊಂಡು, ಇಲ್ಲಿಯೂ ಕೂಡ ಯಾವಾಗಲೂ ನಾವು ಇಲ್ಲಿದೆ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಹೋಗೋದು. ಸೊ ಹಾಗೆ ನಮಗೆ ಬೇಕಾಗಿರೋ ವೆಜಿಟೇಬಲ್ಸ್ ಎಲ್ಲ ತಗೊಂಡ್ವಿ.
ಸಲ್ಮಾನ್ ಅವರು ಬುಲ್ಲ ಹೆಕ್ತಾ ಇದ್ದಾರೆ ನೋಡಿ. ಎಂತ ಹೇಳುದು ಇದಕ್ಕೆ ಕನ್ನಡದಲ್ಲಿ? ಆ? ಬದನೆಕಾಯಿ.
ಹಾಗೆ ಗೈಸ್, ಇವಾಗ ನಾವೆಲ್ಲ ತಗೊಂಡಾಯ್ತು. ಇವಾಗ ಏನಾದ್ರು ತಿನ್ಕೊಂಡು ಹೋಗುವ ಅಂತ ಹೇಳಿ ಮೊಟ್ಟೆ ಬೋಂಡ ಮತ್ತೆ ಅವೆಲ್ ಮಿಲ್ಕ್, ಆಮೇಲೆ ಗೈಸ್ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಗೊಂಡು ಹೋಗುದು.
ಹಾಯ್, ಎಲ್ಲ ಹೇಗಿದ್ದೀರಾ? ಮತ್ತೆ ಗೈಸ್, ಎಂತ ಅಂತ ಹೇಳಿದರೆ, ಇವತ್ತು ಇವಾಗ ಸಂಜೆ ಆಯ್ತಲ್ಲ, ಸಂಜೆ ಆಗುವಾಗ ಏನಾದರೂ ತಿನ್ಬೇಕು ತಿನ್ಬೇಕಂತ ಅನಿಸುತ್ತಲ್ಲ. ಸೊ ಹಾಗೆ ಗೈಸ್, ನಾನುಂಟಲ್ಲ ಕೋನ್ ತಂದಿದ್ದೆ. ಸೊ ಗೈಸ್, ಇದು ಇವಾಗ ಜಸ್ಟ್ ಬಾಯ್ಲ್ ಮಾಡಿ ತಿನ್ನುವ ಅಂತ. ಗೈಸ್, ನೀವು ಕೂಡ ಹೀಗೆ ಬಾಯ್ಲ್ ಮಾಡಿ ಎಲ್ಲ ತಿಂತೀರಾ? ತಿನ್ನೋದಾದರೆ ಹೇಳಿ. ಮತ್ತು ಇದು ಒಳ್ಳೆಯದು ಆಯಿತಾ, ನಮ್ಮ ಹೆಲ್ತಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ಮತ್ತು ಡಯಾಬಿಟಿಸ್ ಅದೆಲ್ಲ, ಹೈಪರ್ ಟೆನ್ಷನ್ ಎಲ್ಲ ಕಂಟ್ರೋಲ್ ಮಾಡುತ್ತೆ, ಮತ್ತು ಕೊಲೆಸ್ಟ್ರಾಲ್ ಅದೆಲ್ಲ ಇದಾಗೋದಿಲ್ಲ. ಸೊ ಗೈಸ್, ಇದೆಲ್ಲ ಹೆಲ್ತಿ. ಸೊ ನೀವು ಇದೆಲ್ಲ ತಿನ್ನಬೇಕು. ಓಕೆ, ಇದು ನೋಡಿ ಎಷ್ಟು ನನಗೆ ತುಂಬಾ ಇಷ್ಟ ಇದು. ಸೊ ನಿಮಗೆ ಇಷ್ಟ ಆದರೆ ಹೇಳಿ. ನಾನು ಇವಾಗ ಹೋಗ್ತೇನೆ, ಹೇಗೆ ಅದು ಬಾಯ್ಲ್ ಮಾಡಿ ತಿನ್ನೋದು ಅಂತ ಹೇಳ್ತೇನೆ. ಕೆಲವರು ಹಾಗೇನೆ ಹಸಿ ತಿಂತಾರೆ, ಹಸಿಯು ಕೂಡ ಒಳ್ಳೆ ಟೇಸ್ಟ್ ಆಗುತ್ತೆ. ಕೆಲವೊಂದು ಸಿಹಿ ಇರುತ್ತೆ, ಕೆಲವೊಂದು ಸಿಹಿ ಇರುವುದಿಲ್ಲ. ಸೊ ಹಾಗೆ ಹಾಗೆ ಗೈಸ್, ಇದು ಇವಾಗ ನಾವು ಎಂತ ಬಾಯ್ಲ್ ಮಾಡುವ ಬನ್ನಿ. ನಾನು ಕುಕ್ಕರಲ್ಲಿ ಮಾಡುದು. ಸೊ ಗೈಸ್, ಇಲ್ಲಿ ನೋಡಿ, ಇದು ಕಾರ್ನ್ ಉಂಟಲ್ಲ, ಈ ಥರ ಮಾಡಿ ಕಟ್ ಮಾಡಬೇಕು ಒಂದೊಂದು ಪೀಸ್. ನನಗೆ ಒಂದು ಮಾತ್ರ ಮಾಡಿದ್ದು. ಸೊ ಇದಕ್ಕೆ ಇವಾಗ ಉಂಟಲ್ಲ ಸಾಲ್ಟ್ ಹಾಕಬೇಕು, ಸಾಲ್ಟ್ ಹಾಕಬೇಕು ಆಯ್ತಾ, ಸಾಲ್ಟ್ ಹಾಕಬೇಕು. ಓಕೆ ಗೈಸ್, ಇಲ್ಲಿ ನೋಡಿ ಎಂತ ಇದು ಪೆಪ್ಪರ್ ಪೌಡರ್ ಹಾಕಬೇಕು, ಸ್ವಲ್ಪ ಒಳ್ಳೆ ಆಗ್ತದೆ ಖಾರ ಖಾರ. ಅಷ್ಟು ಆಯಿತು. ಇನ್ನಿದು 2 ಸಿಟಿ ತೆಗೆಯುವುದು ಅಷ್ಟೇ. ಹಾಯ್ ಹಾಯ್, ಏನು ಗೊತ್ತಾ, ಇವತ್ತು ನಾನು ಎಂತ ಸ್ಪೆಷಲ್ ಮಾಡೋದು ಅಂತ ಹೇಳಿದರೆ ನಿಮಗೆಲ್ಲ ಗೊತ್ತಿರ್ಬೋದು. ನಿಮಗೆ ಇಷ್ಟ ಅಂತಾದರೆ ನನಗೆ ಹೇಳಿ ಕಮೆಂಟಲ್ಲಿ. ನಮಗೆಲ್ಲ ಇಲ್ಲಿ ನಾವೆಲ್ಲ ತಿಂತೇವೆ, ನನಗೆ ಇಷ್ಟ. ಸೊ ನಿಮಗೆ ಇಷ್ಟ ಅಂತ ಹೇಳಿದರೆ ಹೇಳಿ. ಮತ್ತು ನಾನು ಅದು ತೋರಿಸ್ತೇನೆ. ನನಗೆ ಸರಿಯಾದ ಹೇಳಲಿಕ್ಕೆ ಗೊತ್ತಿಲ್ಲ ನಾನು, ಬಟ್ ಆದರೂ ಸ್ವಲ್ಪ ಹೇಳ್ತೇನೆ. ಬನ್ನಿ ಹೋಗುವ, ಎಂತ ಅಂತ ನೋಡಿ ಆಯಿತಾ. ಗೈಸ್, ಇಲ್ಲಿ ನೋಡಿ, ಇದು ಕಂಡೆ, ಎಂತ ಕೋಲಿದು ಕಂಡೆ ಅಂತ ಹೇಳ್ತಾರೆ. ಮತ್ತೆ ಇದು ಅಲ್ಕ್ ಗೈಸ್. ಹಾಗೆ ಇದು ನಾನು ಉಂಟಲ್ಲ ಮಣ್ಣಲ್ಲಿ ಹಾಕಿ ಇಟ್ಟಿದ್ದೇನೆ, ಇದು ವಾಶ್ ಮಾಡ್ಲಿಕ್ಕೆ ಉಂಟು. ಮತ್ತೆ ನಾವು ಇದು ಸುಕ್ಕ ಹೇಗೆ ಮಾಡುದು ಅಂತ ನಾನು ಹೇಳ್ತೇನೆ ಆಯ್ತಾ. ನೋಡಿ, ಕೊತ್ತಂಬರಿ ಸೊಪ್ಪು, ಇದು ಚಕ್ಕೆ ಏಲಕ್ಕಿ ಲವಂಗ, ಮತ್ತೆ ಕಾಯಿ ಮೂಲು, ಇಂಜಿ, ಮತ್ತೆ ಇದೆಂತ ಬೆಳ್ಳುಳ್ಳಿ. ಇದಿಷ್ಟು ಇವಾಗ ಉಂಟಲ್ಲ ಗ್ರೈಂಡ್ ಮಾಡಬೇಕು ಗೈಸ್. ಫಸ್ಟಿಗೆ ಕುಕ್ಕರ್ಗೆ ಆಯಿಲ್ ಹಾಕಬೇಕು, ಬೇಸಪ್ಪ ಹಾಕಬೇಕು ಸ್ವಲ್ಪ, ಆಮೇಲೆ ಆನಿಯನ್ ಹಾಕುದು, ಆಮೇಲೆ ಟೊಮೆಟೊ ಹಾಕುದು, ಕೊತ್ತಂಬರಿ ಸೊಪ್ಪು ಹಾಕುದು ಗೈಸ್.
ಫಸ್ಟ್ ಕಂಡೆ ಬಾಯ್ಲ್ ಮಾಡಬೇಕು. ಕೊತ್ತಂಬರಿ ಪುಡಿ, ಇದು ಪೆಪ್ಪರ್ ಪೌಡರು, ಸಾಲ್ಟ್, ಇದು ಮಂಜಲ್. ಈಗ ಉಂಟಲ್ಲ, ಇದಕ್ಕೆ ಕಲ್ತಾಕ್ಬೇಕು. ನೋಡಿ ಗೈಸ್, ಇವಾಗ ಅದು ಮಸಾಲೆ ಹಾಕುದು ಆಯ್ತಾ?
ಗೈಸ್ ನೋಡಿ, ಗ್ರೀನ್ ಗ್ರೀನ್ ಆಗಿ ಎಷ್ಟು ಟೇಸ್ಟಿ ಟೇಸ್ಟಿಯಾಗಿ ಗ್ರೀನ್ ಕಲರ್ ಗ್ರೇವಿ ಆಗಿದೆ ನೋಡಿ ಗೈಸ್. ಈ ತರ ಎಲ್ಲ ಮಾಡಬೇಕು ಗೈಸ್, ಸೂಪರ್ ಟೇಸ್ಟಿ ಆಗುತ್ತೆ. ಹಾಗೆ ಇದು ತುಂಬಾ ಟೇಸ್ಟಿ ಟೇಸ್ಟಿಯಾಗಿ ಆಗಿದೆ, ಖಾರ ಖಾರ ಆಗಿ ಇನ್ನು ಒಳ್ಳೆ ಆಗುತ್ತೆ ಗೈಸ್. ಎಂತ ಚಪಾತಿ, ಪನ್ನಿ ಪಲ್ಯ ಅದಕ್ಕೆಲ್ಲ ಸೂಪರ್ ಕಾಂಬಿನೇಷನ್. ನೀವು ಕೂಡ ಈಗ ಟ್ರೈ ಮಾಡಿ ನೋಡಿ. ಓಕೆ, ಇದು ಕೋಳಿಗೂ ಕೂಡ ಮಾಡ್ಬೋದು. ನಾನು ಖಾಲಿ ಅಲ್ಕ್ ಮತ್ತೆ ಕಂಡೆ ಎಲ್ಲ ಮಾಡಿದ್ದು, ಗ್ರೇವಿ ಎಲ್ಲ ಒಳ್ಳೆ ಆಗಿದೆ. Okay guys, bye.
Guys, ಎಂತ ಗೊತ್ತುಂಟಾ, ಸಲ್ಮಾನ್ ಅವ್ರದ್ದು ಫ್ರೆಂಡ್ ನ್ಯೂ ಗಾಡಿ ತೆಗ್ದಿರೋದಿದು. ಸೊ ಹಾಗೆ ಗೈಸ್, ಎಷ್ಟು ಕಂಫರ್ಟ್ ಇದೆ ಮತ್ತೆ ವಾವ್, ಕಾರಲ್ಲಿನೇ ಹೋಗುವ ಫೀಲ್ ಆಗುತ್ತೆ ಅಷ್ಟು. ಇದು ಸೀಟ್ ಎಲ್ಲ ಫುಲ್ ಕಂಫರ್ಟ್ ಇದೆ. ಹಾಗೆ ಸಲ್ಮಾನ್ ಅವರು ಕೂಡ ಒಂದು ರೌಂಡಿಗೆ ಬಿಟ್ಟು ನೋಡ್ತಾ ಇದ್ದಾರೆ. ಅಂದ್ರೆ ನೆಕ್ಸ್ಟ್ ಇನ್ಶಾಲ್ಲ ಸಲ್ಮಾನ್ ಅವರು ಕೂಡ ಗಾಡಿ ತೆಗೆಯೋ ಪ್ಲಾನಿಂಗ್ ಅಲ್ಲಿ ಇದ್ದಾರೆ. ಸೊ ಅವರು ಜನವರಿ ಆಗ್ಲಿ ಅಂತ ಕಾಯ್ತಾ ಇದ್ರು. ಸೊ ಇವಾಗ ಇನ್ನು ನೆಕ್ಸ್ಟ್ ತೆಗಿಬಹುದು ಇನ್ಶಾಲ್ಲ, ಎಲ್ಲರೂ ಪ್ರೇ ಮಾಡಿ. ಹಾಗೆ ಗೈಸ್, ಸಲ್ಮಾನ್ ಅವರು ಜಸ್ಟ್ ಈಗ ಒಂಚೂರು ನೋಡಿದ್ದು ಕಂಫರ್ಟ್ ಇದೆಯಾ ಇಲ್ವಾ ಅಂತೇಳಿ. But so good. ಮತ್ತೆ ಸಲ್ಮಾನ್ ಅವ್ರು ಏನ್ ಹೇಳ್ತೀರಾ ಗಾಡಿ?
ಗಾಡಿ ಅಂದ್ರೆ ಗಾಡಿ.
ಸೂಪರ್ ಅಡಿಪೊಲಿಯಾ.
ಯಾಕಂದ್ರೆ ಒಂದು ಸ್ಟಾರ್ಟ್ ಆಗುವಾಗ ಉಂಟಲ್ಲ, ಒಂದು ಸ್ವಲ್ಪ ಸೌಂಡ್ ಕೂಡ ಆಗಲ್ಲ, ವೈಬ್ರೇಷನ್ ಇಲ್ಲ, ಏನೂ ಇಲ್ಲ. ಸ್ಟಾರ್ಟ್ ಆಗಿದೆ ಗೊತ್ತಾಗಲ್ಲ. ಕಾರ್ ಕೂಡ ಇಷ್ಟು ಕ್ಲೀನ್ ಸ್ಟಾರ್ಟ್ ಆಗುದಿಲ್ಲ. ಬ್ಯಾಟ್ರಿ ಗಾಡಿ
ಮತ್ತೆ ಹೋಗುವಾಗ ಕೂಡ ಖುಷಿ ಆಗುತ್ತೆ.
ಹೋಗುವಾಗ ಸ್ಪೀಡ್ ನೋಡಿ ಎಂತ ಕಾರಲ್ಲಿ ಹೋದಾಗತ್ತದೆ. ಹೀಗೆ ಅಟ್ರಾಸ್ ಇದೆ.
ಒಟ್ರಸ್ ಇದೆ, ಒಟ್ರಸಿ ಮಾಶಾಲ್ಲ, ಒಟ್ರಸ್ ಇದೆ ಗಾಡಿ. ಇದು ಸಲ್ಮಾನ್ ಅವ್ರದ್ದು ಫ್ರೆಂಡ್ ಇದು. ಸೊ ಗೈಸ್, ಚೆನ್ನಾಗಿದೆ.
ಹಾಯ್, ಮತ್ತೆ ಎಂತ ಕಾಕೆ ಸುಮ್ಮನಿರು, ವಿಡಿಯೋ ಮಾಡುವಾಗ್ಲೇನೆ ಕಾ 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 ಅಂತ. ಸಾಕು, ಸುಮ್ಮನಿರು ಕಾಕೆ. ಎಂತ ಗೊತ್ತಾ ಗೈಸ್, ಇವತ್ತುಂಟಲ್ಲ, ಈಗ ಆಯ್ತಲ್ಲ ಹಸರು ಅಂತ ಸಂಜೆ ಆಯ್ತು. ಸೊ ಹಾಗೆ ಎಂತಾದ್ರೂ ಮಾಡಿ ತಿನ್ನುವ ಅಂತ ಅನಿಸ್ತು. ಹಾಗೆ ಗೈಸ್, ಗುಲ್ಲ ಇತ್ತು, ಗುಲ್ಲ ತಂದಿದ್ದೆ ಮೊನ್ನೆ ಮಾರ್ಕೆಟಿಂದ. ಸೊ ಹಾಗೆ ಗುಲ್ಲದು ಎಲ್ಲ ಎಂತ ಬಾಜಿ ಎಲ್ಲ ಮಾಡಿ ನಾರ್ಮಲ್ ಆಗಿ ತಿಂತೇವಲ್ಲ, ಹಾಗೆ ಸ್ವಲ್ಪ ಇವತ್ತು ತಿನ್ನುವ ಸ್ನ್ಯಾಕ್ಸಿಗೆ ಏನಾದರೂ ತಿನ್ನುವ ಅಂತೇಳಿ ಫ್ರೈ ಮಾಡುದು. ಹಾಗೆ ಹೋಗುವ ಬನ್ನಿ, ಹೇಗೆ ಫ್ರೈ ಮಾಡೋದು ನೋಡುವ ಗುಲ್ಲದು. ನಿಮ್ಗೆ ಯಾರಿಗಾದ್ರೂ ಗುಲ್ಲ ಇಷ್ಟ ಆದರೆ ಹೇಳಿ ಆಯ್ತಾ, ಬನ್ನಿ. ಕಾಕೆಗೆ ಭಾಷೆ ಇಲ್ಲ, ಯಾಕಂತ ಹೇಳಿದ್ರೆ ಅದು ಅಲ್ಲಿ ಸ್ವಲ್ಪ ತಿನ್ನುದೆಲ್ಲ ನೋಡಿತಲ್ಲ, ಅದಕ್ಕೆ ಕಾ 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 ಅಂತ. ಕೊಡ್ತೆ ಕೊಡ್ತೆ ನಿಲ್ಲು, ಬನ್ನಿ ಆಯ್ತಾ.
ಈಗ ಮಸಾಲೆ ತಯಾರು ಮಾಡುವ. ಚಿಲ್ಲಿ ಪೌಡರು, ಕೊತ್ತಂಬರಿ ಪುಡಿ, ಗರಂ ಮಸಾಲ, ಸಾಲ್ಟು, ಆಮೇಲೆ ಇದೊಂದು ಸೀಕ್ರೆಟ್ ಮಸಾಲ ಪೌಡರ್. ಓಕೆ, ಇದರಲ್ಲಿ ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಇರುತ್ತೆ. ಸೊ ಇದೊಂದು 2 ಟೇಬಲ್ ಸ್ಪೂನ್ ಕ್ರಿಸ್ಪಿನೆಸ್ ಬರುತ್ತೆ. ಸೊ ಹಾಗೆ ಈಗ ಒಂದು
ಒನ್ ಅವರ್ ಇಲ್ಲಾಂದರೆ ಒಂದು ಅರ್ಧ ಗಂಟೆ ಹೀಗೆ ಮ್ಯಾರಿನೇಟ್ ಮಾಡಿ ಇಡುವ, ಆಯಿತಾ? ಮತ್ತೆ ಫ್ರೈ ಮಾಡುವ. ಹೀಗೆ ಒಂದು ಪ್ಯಾನ್ ಇಟ್ಟುಂಟಲ್ಲ, ಕೊಕೊನಟ್ ಆಯಿಲ್ ಹಾಕಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದು, ಆಯಿತಾ? ಒಂದೊಂದಾಗಿ ಹೀಗೆ ಫ್ರೈ ಮಾಡೋದು. ನೋಡಿ ಗಾಯ್ಸ್, ಇದು ಇವಾಗ ಫ್ರೈ ಆಗ್ತಾ ಉಂಟು. ಒಂದೊಂದಾಗಿ ಉಲ್ಟಾ ಹಾಕಬೇಕು, ಆಯಿತಾ? ಹೀಗೆ ಹೀಗೆ ಸ್ವಲ್ಪ ಬಾಯ್ಲ್ ಆಗ್ತಾ ಬರುವಾಗ ಉಲ್ಟಾ ಮಾಡಿ ಎಲ್ಲ ಆದಮೇಲೆ ಉಂಟಲ್ಲ, ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಆವಾಗ ಒಳ್ಳೆ ಟೇಸ್ಟ್ ಟೇಸ್ಟ್ ಆಗುತ್ತೆ. ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಗಾಯ್ಸ್. ಇದು ತಿನ್ನುವಾಗ ಮತ್ತೆ ನೋಡಬೇಕು ಎಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ಅಂತೆ ಗುಲ್ಲ ಫ್ರೈ ನೋಡಿ ಎಷ್ಟು ಟೇಸ್ಟಿಯಾಗಿ ಆಗಿದೆ ಅಂತ ನಾನು ಇವಾಗ ತಿಂದು ಹೇಳ್ತೇನೆ, ಆಯಿತಾ? ನೋಡಿ ಗಾಯ್ಸ್, ವಾವ್, ಸೂಪರ್ ಟೇಸ್ಟ್ ಆಗಿದೆ ಗೈಸ್. ನೀವು ಕೂಡ ಟ್ರೈ ಮಾಡಿ. ಮಧ್ಯಾಹ್ನ ಊಟಕ್ಕೆಲ್ಲ ಸೂಪರ್ ಇದು ಸೈಡ್ ಡಿಶ್, ಆಯಿತಾ? ಬಾಯ್.